ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_45, ಮೂರು ಎರಡನೇ ಒಂದು ಪ್ಲಸ್ ಎರಡು ಆರನೇ ಮೂರು ಮೈನಸ್ ಒಂದು ಐದನೇ ಒಂದು ಮೈನಸ್ ನಾಲ್ಕು ಐದನೇ ನಾಲ್ಕು ಈಕ್ವಲ್ ಟು ಎಷ್ಟು? ಮೂರು ಎರಡನೇ ಒಂದು ಪ್ಲಸ್ ಎರಡು ಆರನೇ ಮೂರು ಮೈನಸ್ ಒಂದು ಐದನೇ ಒಂದು ಮೈನಸ್ ನಾಲ್ಕು ಐದನೇ ನಾಲ್ಕು ಈಕ್ವಲ್ ಟು ಮೂರೆರಡಲಿ ಆರು, ಆರು ಪ್ಲಸ್ ಒಂದು ಏಳು, ಎರಡನೇ ಏಳು ಪ್ಲಸ್ ಎರಡಾರು ಹನ್ನೆರಡು, ಹನ್ನೆರಡು ಮೂರು ಹದಿನೈದು, ಹದಿನೈದು ಡಿವೈಡೆಡ್ ಬೈ ಆರು ಮೈನಸ್ ಒಂದು ಐದಲಿ ಐದು, ಐದು ಒಂದು ಆರು, ಐದು ಮೈನಸ್ ನಾಲ್ಕೈದು ಇಪ್ಪತ್ತು, ಇಪ್ಪತ್ತ್ನಾಲ್ಕು ಡಿವೈಡೆಡ್ ಬೈ ಐದು. ಇದರ ಲಾಸ ಕಂಡುಹಿಡಿಬೇಕು. ಲಾಸ ಎರಡು ಐದು ಆರು, ಎರಡು ಒಂದ್ಲಿ ಎರಡು ಮೂರಲಿ ಮೂರು ಒಂದ್ಲಿ ಮೂರು, ನೆಕ್ಸ್ಟ್ ಐದು ಒಂದ್ಲಿ. ಸೊ ಲಾಸ ಅ ಈಕ್ವಲ್ ಟು ಎರಡು ಮೂರ್ಲ ಆರು, ಆರು ಐದ್ಲಿ ಮೂವತ್ತು. ಸೊ ಈಕ್ವಲ್ ಟು ಲಾಸ ಮೂವತ್ತು, ಏಳು ಎರಡನೇ ಏಳು ಇಂಟು ಲಾಸಹ ಅಂದರೆ ಹದಿನೈದು ಎರಡಲಿ ಮೂವತ್ತಾಗತ್ತೆ, ಹದಿನೈದು ಏಳಲಿ ನೂರ ಐದು ಪ್ಲಸ್ ಆರು ಐದ್ಲಿ ಮೂವತ್ತಾಯಿತು, ಹದಿನೈದು ಐದ್ಲಿ ಎಪ್ಪತ್ತೈದು ಮೈನಸ್ ಐದು ಆರ್ಲಿ ಆರು ಆರ್ಲಿ ಮೂವತ್ತಾರು ಮೈನಸ್ ಐದು ಆರ್ಲಿ ಇಪ್ಪತ್ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು ಇಂಟು ಆರು, ಆರು ನಾಲ್ಕು ಇಪ್ಪತ್ನಾಲ್ಕಕ್ಕೆ ನಾಲ್ಕು, ಎರಡು ದಶಕ ಆರು ಎರಡು ಹನ್ನೆರಡು, ಹದಿಮೂರು ಹದಿನಾಲ್ಕು, ನೂರ ನಲ್ವತ್ನಾಲ್ಕು. ಸೊ ಈಕ್ವಲ್ ಟು ನೂರ ಐದು ಪ್ಲಸ್ ಎಪ್ಪತ್ತೈದು is ನೂರ ಎಂಬತ್ತು ಮೈನಸ್ ನೂರ ನಲ್ವತ್ನಾಲ್ಕು ಪ್ಲಸ್ ಆರು ಇಸ್ ನೂರ ಐವತ್ತು, ನೂರ ಐವತ್ತು ಮೂವತ್ತು ನೂರ ಎಂಬತ್ತು ಡಿವೈಡೆಡ್ ಬೈ ಮೂವತ್ತು, ನೂರು ಪ್ಲಸ್ ನೂರ ಎಂಬತ್ತು ಮೈನಸ್ ನೂರ ಎಂಬತ್ತು ಸೊನ್ನೆ. ಸೊ ಸೊನ್ನೆಯಿಂದ ಯಾವುದೇ ಸಂಖ್ಯೆನ ಭಾಗ ಮಾಡಿದ್ರೆ ಸೊನ್ನೆನೇ ಉತ್ತರ ಬರೋದು, ಗೊತ್ತಾಯ್ತಲ್ಲ? ಅಲ್ಲಿಗೆ ಉತ್ತರ ಎ, ಸರಿಯಾದ ಉತ್ತರ ಎ ಸೊನ್ನೆ. ಓಕೆ, ನಮಸ್ತೆ, ಧನ್ಯವಾದಗಳು.